ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಇದು ನನ್ನ ಮಗಳ birthday ಸೆಲೆಬ್ರೇಷನ್ ವಿಡಿಯೋ. ಈ ವಿಡಿಯೋ ಮಾಡಿರೋದು ಬಂದು ಜನವರಿ ಇಪ್ಪತ್ತನೇ ತಾರೀಕು ಸಂಜೆ ವಿಡಿಯೋನ ಶೂಟ್ ಮಾಡಿದ್ದೀನಿ. ನನ್ನ ಮಗಳ birthday ಇದ್ದಿದ್ದು ಜನವರಿ ಇಪ್ಪತ್ತೊಂದನೇ ತಾರೀಕು. ಇಪ್ಪತ್ತನೇ ತಾರೀಕು ನೈಟ್ ಹನ್ನೆರಡು ಗಂಟೆಗೆ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕೆ ಅಂದರೆ ನನ್ನ ಮಗಳಿಗೆ ಈ ಥರ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇನ್ನೊಬ್ಬರಿಗೆ ಗಿಫ್ಟ್ ಕೊಡೋದು, ಇನ್ನೊಬ್ಬರಿಗೆ ಗ್ರೀಟಿಂಗ್ ಕಾರ್ಡ್ಸ್ನ ಕೊಡೋದು, ಅವ್ರ ಫ್ರೆಂಡ್ಸ್ಗಳ್ದು ಯಾರಾದರೂ birthday ಇತ್ತಂದರೆ ಅವ್ರು ತುಂಬಾ ಕ್ರಿಯೇಟಿವ್ ಆಗಿ ಗ್ರೀಟಿಂಗ್ ಕಾರ್ಡ್ಸ್ ಎಲ್ಲ ಅವಳೇ ಓನಾಗಿ ಪ್ರಿಪೇರ್ ಮಾಡ್ತಾಳೆ. ಅದೇ ಥರ ನಾನು ಒಂದು ಸರ್ಪ್ರೈಸಾಗಿ ಗಿಫ್ಟ್ನ ಕೊಡೋಣ ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿಕೊಂಡೆ. ಹಾಗೆ ನನ್ನ ಮಗಳಿಗೆ ಎಷ್ಟು ವರ್ಷನೋ ಅಷ್ಟು ಗಿಫ್ಟ್ಗಳನ್ನ ಕೊಡಬೇಕು ಅಂತ ಈ ವರ್ಷ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇದು ತುಂಬ ಸಲ ಅಂದ್ಕೊಂಡಿದ್ದು, ಬಟ್ ಈ ಸಲ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ ನಾನು ಆ ಟೈಮಲ್ಲಿ. ಮಕ್ಳಿಗೋಸ್ಕರನೇ ನಾವು ದುಡಿತಾ ಇರೋದು, ಅವ್ರಿಗೋಸ್ಕರನೇ ಟೈಮ್ ಕೊಡಲಿಲ್ಲ ಅಂದರೆ ಅವರಿಗೂ ಅದು ಫೀಲ್ ಆಗಬಾರ್ದು ಮುಂದೆ ಒಂದಿನ ಅಂದ್ಬಿಟ್ಟು ಕಷ್ಟ ಆದರೂ ಪರವಾಗಿಲ್ಲ ಅಂತ ನನ್ನ ಮಗಳಿಗೋಸ್ಕರ ಇವತ್ತು ಇಡೀ ದಿನ ನಾನು ಸ್ವಲ್ಪ ತಲೆ ಕೆಡಿಸ್ಕೊಂಡು ಕೆಲಸನ ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ಖುಷಿಯಾಗಿದ್ದರೆ ನಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಂಗಾಗಿ ಈ ಥರದ್ದೆಲ್ಲ ಫಸ್ಟು ನಾನು ಮಾಡೋಕ್ಕೆ ತುಂಬಾ ಇಷ್ಟಪಡ್ತಿದ್ದೆ. ಬಟ್ ಈಗ ಬ್ಯುಸಿಯಾಗಿರೋದ್ರಿಂದ ತುಂಬಾ ಕಡಿಮೆ. ನನ್ನ ಮಗಳಿಗೆ ನನ್ನ ಈ ಒಂದು ಆರ್ಟ್ ಅವಳಿಗೂ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಪ್ರಾಜೆಕ್ಟ್ಗಳೆಲ್ಲ ಕೊಟ್ಟರೆ ಸ್ಕೂಲಲ್ಲಿ ಅದನ್ನು ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂದರೆ, ನಾನು ಕೂಡ ಅಂದ್ಕೊಂಡೇ ಇರಲಿಲ್ಲ ನನ್ನ ಮಗಳಿಗೆ ಇಷ್ಟು ಟ್ಯಾಲೆಂಟ್ ಇದೆ ಅಂತ. ಓದೋದ್ರಲ್ಲಾಗಿರ್ಬೋದು, ಬೇರೆ ಈ ಥರ ಆ್ಯಕ್ಟಿವಿಟೀಸಲ್ಲಾಗಿರ್ಬೋದು, ತುಂಬಾ ಚೆನ್ನಾಗಿ ನನಗಿಂತ ಚೆನ್ನಾಗಿ ನನ್ನ ಮಗಳು ಮಾಡ್ತಾಳೆ ಅಂತ. ಹಾಗಾಗಿ ಇವತ್ತು ನನ್ನ ಮಗಳಿಗೋಸ್ಕರ ಒಂದು ಗ್ರೀಟಿಂಗ್ ಕಾರ್ಡನ್ನ ನಾನು ಈ ಥರ ರೆಡಿ ಮಾಡಿದ್ದೆ. ನಿಜ ತುಂಬಾ ಖುಷಿಯಾಯಿತು ನನಗೂ ಕೂಡ. ಅದಾದಮೇಲೆ ಗಿಫ್ಟ್ಗಳು ಅವಳಿಗೆ ಏನು ಇಷ್ಟ ಆಗುತ್ತೆ, ಆಲ್ಮೋಸ್ಟು ನನ್ನ ಮಗಳಿಗೆ ಇಷ್ಟ ಆಗೋವಂಥದ್ದು ಈ ಕಲರಿಂಗ್ ಮಾಡೋವಂಥ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಪೆನ್ಗಳು ಮತ್ತು ಆಟ ಸಾಮಾನುಗಳು. ಈ ಬಟ್ಟೆ ಒಡವೆ ಆ ಥರದ್ದೆಲ್ಲ ಯಾವತ್ತೂ ಕೇಳೇ ಇಲ್ಲ ನನಗೆ ಅದು ಬೇಕು ಇದು ಬೇಕು ಅಂತ. ಇತ್ತೀಚೆಗೆ ಡ್ರೆಸ್ಗಳನ್ನ ಕೇಳ್ತಾರೆ, ಬಟ್ ಲೆಹಂಗಾನ ತುಂಬಾ ಇಷ್ಟ ಇಷ್ಟಪಡ್ತಾಳೆ ನನ್ನ ಮಗಳು. ಹಾಗಾಗಿ ಅದನ್ನು ಆಲ್ರೆಡಿ ಸ್ಟಿಚ್ಚಿಗೆ ಕೊಟ್ಟಿದ್ದೆ, ನೆಕ್ಸ್ಟ್ ಡೇ ಸ್ಕೂಲ್ಗೆ ಹಾಕ್ಕೊಂಡು ಹೋಗಲಿ ಅಂದ್ಬಿಟ್ಟು. ಅದಾದಮೇಲೆ ಒಂದು ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅಮೆಜಾನ್ನಲ್ಲಿ ಒಂದು ತರಿಸಿದ್ದೆ ಅಂತ, ಅದನ್ನು ನಾನಿವಾಗ ಗಿಫ್ಟ್ ಪ್ಯಾಕ್ನ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಇನ್ನೊಬ್ಬರಿಗೆ ಯಾರಿಗಾದ್ರೂ ಈ ಥರ ಗಿಫ್ಟ್ಗಳನ್ನ ಕೊಡೋದು, ಆ ಗಿಫ್ಟ್ಗಳನ್ನ ಓಪನ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಈ ವರ್ಷ ನಾನು ನನ್ನ ಮಗಳಿಗೆ ಇಷ್ಟ ಆಗೋ ಥರನೇ birthday ಸೆಲೆಬ್ರೇಷನ್ ಮಾಡಬೇಕು ಅಂತ, ಅದು ಸರ್ಪ್ರೈಸಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಹನ್ನೆರಡು ಗಂಟೆ ಅಷ್ಟರಲ್ಲಿ ಎಲ್ಲದನ್ನು ರೆಡಿ ಮಾಡ್ಕೊತಾ ಇದ್ದೀನಿ.
ಚಿಕ್ಕಪೇಟೆಗೆ ಹೋದಾಗ ಒಂದಷ್ಟು ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೆ. ಈ ಥರ ಸರ್ಪ್ರೈಸ್ ಗಿಫ್ಟ್ ಮಾಡಬೇಕು ಅಂತಲೇ ಪ್ಲ್ಯಾನ್ ಮಾಡಿಕೊಂಡು ಒಂದಷ್ಟು ತೊಗೊಂಬಂದಿದ್ದೆ. ಹಾಗೆ ಆನ್ಲೈನಲ್ಲಿ ಕೂಡ ಒಂದಷ್ಟು ಶಾಪಿಂಗ್ನ ಮಾಡಿ ಎಲ್ಲದನ್ನು ಇವಾಗ ನಾನು ನನ್ನ ಮಗಳಿಗೆ ಎಷ್ಟು ವರ್ಷ ಇವಾಗ ಅಷ್ಟು ಗಿಫ್ಟ್ಗಳನ್ನ ಈ ರೀತಿ ಪ್ಯಾಕ್ ಮಾಡಿ ಇಟ್ಟಿದ್ದೆ. ಇನ್ನೂ ಟೈಮ್ ಇತ್ತು, ನಿದ್ದೆ ಮಾಡಿದ್ರೆ ಮತ್ತೆ ಎದ್ದೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನು ಮಲ್ಕೊಳ್ಳಿಲ್ಲ. ಹಾಗೆ ವಿಡಿಯೋ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡೋದಿತ್ತು, ಅದನ್ನು ಮಾಡಿಕೊಂಡು ಹಾಗೆ ಕೂತಿದ್ದೆ. ಆಮೇಲೆ ಹನ್ನೆರಡು ಗಂಟೆ ಕರೆಕ್ಟಾಗಿ ನನ್ನ ಮಗನ ಎಬ್ಬಿಸ್ದೆ ಫಸ್ಟು. ಅವನಂತೂ ನಿದ್ದೆ ಕಣ್ಣಲ್ಲಿ ಕಣ್ಣೇ ಬಿಡಲಿಲ್ಲ. ಯಾಕಂದರೆ ಈ ಥರ birthday ಸೆಲೆಬ್ರೇಷನ್ ಮಾಡ್ತಾ ಇರೋದು ನಾವು ಫಸ್ಟ್ ಟೈಮು. ಯಾಕೆಂದರೆ ನೆಕ್ಸ್ಟ್ ಡೇಗೆ ನನಗೆ ಒಂದು ಪ್ರೀ ವೆಡ್ಡಿಂಗ್ ಶೂಟು ಬುಕ್ ಆಗಿತ್ತು. ಅವತ್ತು ನಾನು ಕಷ್ಟ ಇತ್ತು ನನಗೆ ಸ್ವಲ್ಪ. ನಾನು ಬೆಳಿಗ್ಗೆ ಫೈವ್ ಓ ಕ್ಲಾಕಿಗೆ ಮನೆ ಬಿಟ್ಟರೆ ಸಂಜೆ ನಾನು ಮನೆಗೆ ಬಂದಿದ್ದು ನೈನ್ ಓ ಕ್ಲಾಕ್ ಆಗಿತ್ತು. ಲೇಟ್ ಆಗುತ್ತೆ ಅಂತ ಗೊತ್ತಿತ್ತು, ನನ್ನ ಮಗಳು ಕಾಯ್ತಾಳೆ ಸುಮ್ಮನೆ ನಾವು ಬರೋವರೆಗೂ ಅಂದ್ಬಿಟ್ಟು ಹಿಂದಿನ ದಿನವೇ birthday ಹನ್ನೆರಡು ಗಂಟೆಗೆ ಸೆಲೆಬ್ರೇಷನ್ ಮಾಡಿಬಿಟ್ರೆ ಅವತ್ತಿನ ದಿನ ಫುಲ್ ಅವಳು ಖುಷಿಯಾಗಿರ್ತಾಳೆ ಅಂತ ಡಿಸೈಡ್ ಮಾಡಿಕೊಂಡು ನಾನು ಮತ್ತು ನಮ್ಮ ಮನೆಯವ್ರು ಪ್ಲ್ಯಾನ್ ಮಾಡಿ ಕೇಕು ಕೂಡ ಎಲ್ಲ ತಂದು ರೆಡಿ ಮಾಡಿ ಇಟ್ಕೊಂಡಿದ್ವಿ. ಫೈನಲಾಗಿ ಇದು ಬಲೂನೆಲ್ಲ ಡೆಕೋರೇಷನ್ ಮಾಡಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇತ್ತು. ಬಟ್ ನನಗಿರೋವಂಥ ಕಡಿಮೆ ಟೈಮಲ್ಲಿ ನನ್ನ ಕೈಲಿ ಇಷ್ಟೇ ಮಾಡೋಕ್ಕಾಗಿದ್ದು. ಇವಾಗ ಅದನ್ನು ಸರ್ಪ್ರೈಸ್ನ ನೋಡಿ ನನ್ನ ಮಗಳ ರಿಯಾಕ್ಷನ್ ಹೇಗಿತ್ತು ಅಂತ ನೀವು ಕೂಡ ನೋಡ್ಬೋದು. ಅವಳಿಗೊಂದು ಸ್ವಲ್ಪನೂ ಕೂಡ ಐಡಿಯಾ ಇರಲೇ ಇಲ್ಲ ಈ ಥರ ಮಾಡಬಹುದು ಅಂತ. ಬಟ್ ಎಷ್ಟೊಂದು ಸಲ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಬೇರೆ ವೀಡಿಯೋಸ್ ಎಲ್ಲ ನೋಡೋವಾಗ ಆಸೆ ಅಂತೂ ಪಟ್ಟಿದ್ದು ನಿಜ, ಏನೆಲ್ಲ ಗಿಫ್ಟ್ ಕೊಡ್ತಿರ್ಬೋದು, ಈ ಥರ ಕೊಡ್ತಾರಲ್ವ ಅಂತೆಲ್ಲ ಎಷ್ಟೊಂದು ಸಲ ಮಾತಾಡಿದ್ವಿ. ಆವಾಗ ನನಗೂ ಕೂಡ ಅನಿಸಿತ್ತು, ನನ್ನ ಮಗಳು ಕೂಡ ಈ ಥರ birthday ಸೆಲೆಬ್ರೇಷನ್ನ ಮಾಡಬೇಕು ಅಂತ. ನನಗಿನ್ನೂ ಒಂದು ಬೇರೆದೇ ಪ್ಲ್ಯಾನ್ ಇತ್ತು, ಅಂದರೆ ಇನ್ನೊಂದು ಇಷ್ಟ ಆಗಿದ್ದಿತ್ತು, ಅದನ್ನು ಕೂಡ ಆದಷ್ಟು ಬೇಗ ಗಿಫ್ಟಾಗಿ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಆಗಲಿಲ್ಲ, ಅವತ್ತು ನನಗೆ ಆಗಲಿಲ್ಲ. ಬಟ್ ನನ್ನ ಮಗಳು ಇಷ್ಟರಲ್ಲೇ ತುಂಬಾ ಖುಷಿಪಟ್ಲು, ಅದಂತೂ ನಿಜ ಅಂತಲೇ ಹೇಳ್ಬೋದು. ಈ ವರ್ಷ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಚಿಕ್ಕ ಮೊದಲನೇ ವರ್ಷದ ಮಗುವಿಂದನೂ ಕೂಡ birthday ಸೆಲೆಬ್ರೇಷನ್ ಮಾಡಿದ್ದೀವಿ. ನನ್ನ ಮಗಳು ಹುಟ್ಟಿದಾಗಿಂದ ತುಂಬಾ ಖುಷಿಯಾಗಿದ್ದೀವಿ ನಾವು ಕೂಡ. ನಮ್ಮ ಲೈಫು ಫುಲ್ಫಿಲ್ ಆಗಿದ್ದು, ಹಾಗೆ ನಮಗೆ ಜವಾಬ್ದಾರಿ ಅಂತ ಬಂದಿದ್ದು ನನ್ನ ಮಗಳು ಹುಟ್ಟಿದ ಮೇಲೇ. ಹಾಗೆ ಮೊದಲನೇ ಮಗು ಹೆಣ್ಮಗು ಆಯಿತು ಅಂತ ನಮ್ಮ ಫ್ಯಾಮಿಲಿಲಿ ಯಾರೂ ಕೂಡ ಬೇಜಾರು ಮಾಡ್ಕೊಂಡಿರಲಿಲ್ಲ. ಯಾಕೆಂದರೆ ನಾನು ಹರಕೆ ಹೊತ್ತಿ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿ ಹುಟ್ಟಿರೋ ಅಂಥ ನನ್ನ ಮಗಳು ಹೆಣ್ಮಗುನೇ ಬೇಕು ಅಂತ ಅಂದ್ಕೊಂಡಿದ್ದೆ. ಮೊದಲನೇ ಮಗು ನನಗೆ ಹೆಣ್ಮಗು ಬೇಕು ಅಂತಲೇ ನಾನು ಅಂದ್ಕೊಂಡಿದ್ದಿದ್ದು. ಅದೇ ಥರನೇ ನಮಗೆ ದೇವರು ಹೆಣ್ಮಗುನ ಕೊಟ್ಟಿದ್ದರು. ನಿಜ ಆ ಆ ಒಂದು ದಿನನ ನೆನೆಸ್ಕೊಂಡ್ರೆ ನನಗೆ ಈಗಲೂ ಕೂಡ ತುಂಬಾ ಖುಷಿಯಾಗುತ್ತೆ, ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಡಿಲ್ವರಿ ಟೈಮಲ್ಲೂ ಅಷ್ಟೇ ಯಾವುದೇ ರೀತಿ ಏನೂ ತೊಂದರೆ ಕೊಡಲಿಲ್ಲ ನನ್ನ ಮಗಳು, ಅಷ್ಟು ಚೆನ್ನಾಗಿ ಹುಟ್ಟಿದ್ಲು. ಆ ಮೊದಲನೇ ಸಲ ಮುಖ ನೋಡಿದ್ದು ಈಗ ನನಗೆ ನೆನಪಾಗ್ತಿದೆ.
ಇಷ್ಟು ಬೇಗ ನನ್ನ ಮಗಳು ಇಷ್ಟುದ್ದ ಬೆಳೆದ್ಬಿಟ್ಲಾ, ಇವಾಗ ನೋಡ್ದಂಗಿದೆ ಅಂತ ಕೂಡ ಅನಿಸುತ್ತೆ. ಆ ದಿನಗಳು ತುಂಬಾ ಬೇಗ ಬೇಗ ಹೋಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ. ಈಗ ನನ್ನ ಮಗಳು ಆಗಲೇ ನನ್ನ ಸಮಕ್ಕೆ ಬೆಳೆದಿದ್ದಾಳೆ, ನನ್ನ ಥರನೇ ಯೋಚನೆ ಮಾಡ್ತಾಳೆ, ನನ್ನ ಥರನೇ ಎಲ್ಲ ಎಷ್ಟೋ ಕೆಲಸಗಳನ್ನ ಮಾಡ್ತಾಳೆ. ನನ್ನ ಪ್ರತಿಬಿಂಬ ಅಂತಲೇ ಹೇಳ್ಬೋದು ನನ್ನ ಮಗಳನ್ನ. ತುಂಬಾ ಜವಾಬ್ದಾರಿ ಇದೆ ಈಗಲೂ ಕೂಡ. ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಎಷ್ಟು ನಾವು ಹಿಂದೆ ಸ್ಟ್ರಗಲ್ನ ಪಡ್ತಾ ಇದ್ದೀವಿ ನಮ್ಮ ಮಕ್ಕಳಿಗೋಸ್ಕರನೇ ಅನ್ನೋದು ಅವ್ರಿಗೆ ಆಲ್ರೆಡಿ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗಿದೆ ಈಗ. ಗಿಫ್ಟ್ಗಳು ಅವ್ರಿಗೆ ತುಂಬಾ ಇಷ್ಟ ಆಯಿತು. ನೋಡ್ತಿರ್ಬೋದು ನನ್ನ ಮಗಳಿಗೆ ಅದೇನು ಅಂತ ಗೊತ್ತಿಲ್ಲ, ಇನ್ನೊಬ್ರಿಗೆ ಏನಾದರೂ ಕೊಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಏನೇ ಆದರೂ ಸರಿ, ನನಗೇನು ಬೇಡ, ನನಗೆ ನನ್ನ ಫ್ರೆಂಡ್ಸಿಗೆ, ನನ್ನ ಕ್ಲಾಸ್ ಟೀಚರ್ಸ್ಗೆ, ನನ್ನ ಒಂದು ವ್ಯಾನಲ್ಲಿ ಹೋಗೋ ಫ್ರೆಂಡ್ಸಿಗೆ ಎಲ್ಲರಿಗೂ ನಾನು ಚಾಕ್ಲೇಟ್ಸ್ನ ಕೊಡಬೇಕು, ಅಷ್ಟು ತಂದು ಕೊಟ್ಟರೆ ಸಾಕು ಅಂತ ಕೇಳಿದ್ಲು. ಅದು ಯಾಕೆ ಅಂತ ಗೊತ್ತಿಲ್ಲ, ಬೇರೆ ಏನೂ ಕೇಳಿರಲಿಲ್ಲ, ಯಾಕೆ ಅಂತ ನಂಗೆ ಅರ್ಥ ಆಗಲಿಲ್ಲ. ಬಟ್ ಈ ಥರ ಮಾಡಲೇಬೇಕಂತ ನಾನು ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಬ್ಯುಸಿ ಇರೋದ್ರಿಂದ ಅದನ್ನು ಎಷ್ಟು ಚೆನ್ನಾಗಿ ಮಾಡೋಕ್ಕಾಯಿತು ಅಷ್ಟು ಚೆನ್ನಾಗಿ ನಾನು ಮಾಡಿದೆ. ಲೈಟಿಂಗ್ಸ್ ಪ್ರಾಬ್ಲಮ್ಮು, ಹನ್ನೆರಡು ಗಂಟೆಯಲ್ಲಿ ಇಷ್ಟು ಕ್ಲಿಯ ಕ್ಲಾರಿಟಿ ಬಂದಿದೆ ವಿಡಿಯೋ. ಪ್ರತಿಯೊಂದು ಗಿಫ್ಟು ಕೂಡ ತುಂಬಾ ಇಷ್ಟಪಟ್ಲು ಅಂತಲೇ ಹೇಳ್ಬೋದು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಇದೆಲ್ಲ ಇಷ್ಟೊಂದು ಕೊಡಬೇಕಿತ್ತ ಅಂತ ನಿಮ್ಗೆ ಅನ್ನಿಸ್ಬೋದು. ಇದರಲ್ಲಿ ಅನ್ನೆಸೆಸರಿಯಾಗಿ ಕೊಟ್ಟಿರೋ ಅಂಥದ್ದು ಯಾವುದೂ ಇಲ್ಲ, ಎಲ್ಲದೂ ಕೂಡ ನನ್ನ ಮಗಳಿಗೆ ಯೂಸ್ ಆಗೋ ಅಂಥದ್ದೇನೆ. ಆಲ್ಮೋಸ್ಟು ಎಲ್ಲದೂ ಕೂಡ ಯೂಸ್ ಆಗುವಂಥದ್ದನ್ನೇ ಕೊಟ್ಟಿರೋದು. ನನ್ನ ಮಗಳಿಗೆ ಮೊದಲನೇ ವರ್ಷದ ಬರ್ತಡೇಯಿಂದನೂ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ನಾವು ಸೆಲೆಬ್ರೇಷನ್ನ ಮಾಡ್ಕೊಂಡು ಬಂದಿದ್ದೀವಿ. ಫಸ್ಟು ಒಂದು ಐದು ವರ್ಷದವರೆಗೂ ಚೆನ್ನಾಗಿ ಫಂಕ್ಷನ್ ಮಾಡಿ ಒಂದು ಇಪ್ಪತ್ತು ಮೂವತ್ತು ಜನಕ್ಕೆ, ಏನಂದರೆ ತುಂಬ ಹತ್ತತ್ರದವ್ರನ್ನೆಲ್ಲ ಕರೆದು ಊಟ ಎಲ್ಲ ಹಾಕಿ ಆ ಥರ ಎಲ್ಲ ಮಾಡ್ತಿದ್ವಿ. ನನಗೆ ತುಂಬಾ ಇಷ್ಟ, ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸ್ಬೇಕು ಅನ್ನೋದು ತುಂಬಾ ಇಷ್ಟ ನನಗೆ. ಬಟ್ ಈಗ ಇರೋವಂಥ ಪರಿಸ್ಥಿತಿಲಿ ಅದೆಲ್ಲ ಆಗ್ತಾಯಿಲ್ಲ. ಅದೊಂದು ನನಗೆ ಬೇಜಾರಾಯಿತು, ಕರಿಬೇಕಿತ್ತು ಎಲ್ಲರನ್ನೂ ಕರೆದು ಮಾಡಬೇಕಿತ್ತು ಅಂತ. ಬಟ್ ಹೇಳಿದ್ನಲ್ಲ, ತುಂಬಾ ಕಡಿಮೆ ಟೈಮ್ ಇದೆ. ಈಗ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೂ ಕೂಡ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕಂದರೆ ಬ್ಯಾಕ್ ಟು ಬ್ಯಾಕಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಂಗಾಗಿ ಇದಾಗಿದ್ದು ನೆಕ್ಸ್ಟ್ ಡೇನೇ ಪ್ರೀ ವೆಡ್ಡಿಂಗ್ ಶೂಟ್ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದು ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಅವತ್ತು ನಂಗೆ ವೀಡಿಯೋ ಎಡಿಟ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ಇವಾಗ ನಾವು ಊಟಿ ಟ್ರಿಪ್ಪಲ್ಲಿದ್ದೀವಿ. ಇದು ಅಷ್ಟೇ, ತುಂಬ ದಿನದ ಹಿಂದೆನೇ ಪ್ಲ್ಯಾನ್ ಆಗಿತ್ತು. ಈ ಎರಡು ದಿನ ಬಿಟ್ಟರೆ ನಮಗೆ ಬೇರೆ ಡೇಟ್ಸ್ಗಳಿರಲಿಲ್ಲ, ಹಂಗಾಗಿ ಅದು ಫಸ್ಟೇ ಪ್ಲ್ಯಾನ್ ಆಗಿದ್ದಿದ್ದರಿಂದ ನಾವು ಎಲ್ಲ ಬರಲೇಬೇಕಾಗಿತ್ತು. ಅದಕ್ಕೆ ಇಲ್ಲಿ ಟೈಮ್ನ ಮಾಡಿಕೊಂಡು ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಜನ ಅಂದ್ಕೊಬೋದು ಮಗಳು birthday ಅಂತ ವಿಶ್ ಮಾಡಿದರು, ಬಟ್ ನಾನು ಎಲ್ಲೂ ಏನು ಪೋಸ್ಟ್ ಮಾಡಿರಲಿಲ್ಲ, ಬೇಡ ಅಂತ ಅಂದ್ಕೊಂಡಿದ್ದೆ.
ಜಸ್ಟ್ ಬಟ್ ಈ ಒಂದು ವಿಡಿಯೋ ನಮಗೆ ಮೆಮೊರಿಯಾಗಿ ಇರಲಿ ಅಂದ್ಬಿಟ್ಟು, ನನ್ನ ಮಗಳು ದೊಡ್ಡವಳಾದಮೇಲೆ ನೋಡಲಿ, ಅವಳಿಗೆ ಖುಷಿ ಪಡ್ಬೋದು, ಈ ಥರ ನನ್ನ birthday ಆಗಿತ್ತು ಒಂದು ವರ್ಷ ಅಂತ ಅವಳು ಖುಷಿ ಪಡಲಿ ಅಂದ್ಬಿಟ್ಟು ಈ ಒಂದು ವಿಡಿಯೋನ ನಾನು ಯೂಟ್ಯೂಬಲ್ಲಿ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೇರೆ ಕಡೆ ಎಲ್ಲೂ ನಾನು ಆ birthday ಗೆ ಸಂಬಂಧಪಟ್ಟಂಗೆ ಏನೂ ಹಾಕಿರಲಿಲ್ಲ, ಬೇಡ ಅಂತ ಅಂದ್ಕೊಂಡು. ಬಟ್ ಎಲ್ಲ ಗಿಫ್ಟ್ಗಳು ಕೂಡ ತುಂಬಾ ಇಷ್ಟ ಆಯಿತು. ಅವತ್ತು ನನ್ನ ಮಗನಿಗೆ ನಿದ್ದೆ ಕಣ್ಣಲ್ಲಿ ಅಳ್ತಾನೇ ಇದ್ದ, birthday ಮುಗಿಯೋವರೆಗೂ ಅಳು ನಿಲ್ಲಿಸಲೇ ಇಲ್ಲ. ಹಾಗಾಗಿ ವೀಡಿಯೋನೂ ಅಷ್ಟೇ ಫುಲ್ಲು ಡೀಟೇಲಾಗಿ ಮಾಡೋಕ್ಕಾಗಲಿಲ್ಲ. ಆಮೇಲೆ ಲೈಟಿಂಗ್ಸ್ ಬೇರೆ ಪ್ರಾಬ್ಲಮ್ ಇದ್ದಿದ್ದರಿಂದ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ಸುಮ್ಮನೆ ಒಂದು ರ್ಯಾಂಡಮಾಗಿ ವೀಡಿಯೋ ತೆಗ್ದಿರೋದಷ್ಟೇ. ನೋಡಿ ನನ್ನ ಮಗನಿಗೆ ಅವ್ನಿಗೇನು ಫೀಲ್ ಆಗ್ತಿತ್ತು ಅಂತ ಗೊತ್ತಿಲ್ಲ, ಬಟ್ ನಿದ್ದೆಗೆ ಅರ್ಧಂಬರ್ಧ ನಿದ್ದೆಲಿ ಎಬ್ರಿಸಿದ್ರೆ ಇದೇ ಥರನೇ ಆಡ್ತಾನೆ. ಬಟ್ ನಾವು ಯಾವತ್ತೂ ಈ ಥರ ಎಬ್ರಿಸಿ ಎಲ್ಲ birthday ಸೆಲೆಬ್ರೇಷನ್ ಮಾಡಿರಲಿಲ್ವಲ್ಲ, ಹಂಗಾಗಿ ಅವ್ನಿಗೊಂಥರ ಎಕ್ಸ್ ಹೊಸ ಎಕ್ಸ್ಪೀರಿಯನ್ಸ್ ಏನೋ, ಇಲ್ಲ ಅಕ್ಕಂಗೆ ಮಾತ್ರ ಇಷ್ಟೊಂದು ಗಿಫ್ಟ್ ಕೊಡ್ತಿದ್ದಾರೆ ನನಗೇನು ಕೊಡಿಸಿಲ್ಲ ಅಂತ ಏನು ಫೀಲ್ ಆಯಿತೋ ಏನೋ ಗೊತ್ತಿಲ್ಲ. ಅವನಿಗೂ ಕೂಡ ಆನ್ಲೈನಲ್ಲಿ ಒಂದು ಅವ್ನು ಕೇಳಿದಂಥ ಒಂದು ಆಟ ಸಾಮಾನ ಬುಕ್ ಮಾಡಿದ್ದೆ, ಬಟ್ ಅದು ಇನ್ನೂ ಬಂದಿರಲಿಲ್ಲ. ಅವ್ನಿಗೆ ಈ ಥರ ಆಗಬಾರ್ದು ಫೀಲಿಂಗ್ ಅಂದ್ಬಿಟ್ಟೇ ಮಾಡಿದ್ದೆ, ಬಟ್ ಅದಿನ್ನೂ ಬಂದಿರಲಿಲ್ಲ. ಬಂದಿದ್ದರೆ ಪಾಪ ಅವನಿಗೂ ಕೂಡ ಖುಷಿ ಆಗ್ತಿತ್ತು. ನೋಡಿ ಈ ಥರ ಕಲರ್ ಕಲರ್ ಪೆನ್ಸ್ಗಳು ನನ್ನ ಮಗಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಅದೆಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಳೋ ಅಂದರೆ ನೋಡಿದ ಕಡೆ ಎಲ್ಲ ಬೇರೆ ಏನೂ ಕೇಳಲ್ಲ, ಏನಾದರೂ ತಿನ್ನೋದಕ್ಕೂ ಕೂಡ ಜಾಸ್ತಿ ಅಷ್ಟೊಂದು ಇಷ್ಟಪಡಲ್ಲ. ಓದೋಕ್ಕೆ ಸಂಬಂಧಪಟ್ಟಕ್ಕೆ ಬುಕ್ಸ್ಗಳಾಗಿರ್ಬೋದು, ಡ್ರಾಯಿಂಗ್ ಬುಕ್ಸ್ಗಳು, ಮತ್ತು ಈ ಥರ ಕಲರ್ ಪೆನ್ಸ್ಗಳು, ಮತ್ತು ಈ ಸ್ಟಿಕ್ಕರ್ಸ್ಗಳು, ಪ್ರಾಜೆಕ್ಟೆಲ್ಲ ಮಾಡೋವಾಗ ಅದಕ್ಕೆಲ್ಲ ಏನೇನೋ ಚಿತ್ತಾರ ಎಲ್ಲ ಮಾಡಿ ಡಿಫ್ರೆಂಟಾಗಿ ಮಾಡಿರ್ತಾರೆ. ಎಲ್ಲ ಟೀಚರ್ಸು ಕೂಡ ಅದಕ್ಕೆ ವೆರಿ ಗುಡ್ಡು ಮತ್ತು ಸ್ಟಾರ್ ಗುಡ್ಡು ಅದನ್ನೆಲ್ಲ ಹಾಕ್ತಿರ್ತಾರೆ. ಅದಂತೂ ಫುಲ್ ಖುಷಿ ನನ್ನ ಮಗಳಿಗೆ. ಅದಕ್ಕೆ ಏನು ಸಂಬಂಧಪಟ್ಟಂಗೆ ಏನು ಅವಳಿಗೆ ಇಷ್ಟ ಆಗುತ್ತೆ ಆ ಥರದನ್ನೇ ನಾನು ಕೂಡ ಗಿಫ್ಟ್ ಮಾಡಿದ್ದೆ. ಹಾಗೆ ಈ ಥರ ಚಿಕ್ಕ ಚಿಕ್ಕದೊಂದಷ್ಟು ಕ್ಲಿಪ್ಗಳು, ಒಂದು ಪಿಗ್ಗಿ ಬ್ಯಾಂಕ್ನ ಕೊಟ್ಟಿದ್ದೆ. ಹಾಗೆ ಅವಳು ಮೇಯ್ನಾಗಿ ಇದೊಂದನ್ನು ಕೇಳಿದ್ಲು, ಪೌಚ್ ಬೇಕು ನನಗೆ ಈ ಥರದ್ದು ಅಂತ. ಆನ್ಲೈನಲ್ಲಿ ನಾನು ಸರ್ಚ್ ಮಾಡಿದ್ದೆ, ಅದೊಂದು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಎಲ್ಲ ತೋರಿಸ್ತಿತ್ತು. ಇಷ್ಟೊಂದು ಕಾಸ್ಟ್ಲಿದೆಲ್ಲ ಕೊಡಿಸಲ್ಲ, ಸುಮ್ಮನೆ ಅದು ಹಾಳಾಗುತ್ತೆ ಬೇಡ ಅಂತ ಹೇಳಿದ್ದೆ. ಅದಕ್ಕೆ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ಲು. ಇದು ನಂಗೆ ಇಲ್ಲೇ ಕುಣಿಗಲಲ್ಲಿ ಲೋಕಲ್ ಶಾಪಲ್ಲೇ ಸಿಕ್ತು, ಇನ್ನು ಒಂದು ತ್ರೀ ಫಿಫ್ಟಿ ರುಪೀಸಿಗೆ ಸಿಕ್ತು. ಹಂಗಾಗಿ ಅದನ್ನು ಅಷ್ಟು ಇಷ್ಟಪಟ್ಟು ಕೇಳಿದ್ಲಲ್ಲ ಅಂತ ಅದನ್ನು ಲಾಸ್ಟಲ್ಲಿ ಕೊಡ್ತಾಯಿದ್ದೀನಿ. ಈಗ ನೋಡಿ ಅವರ ಎಕ್ಸ್ಪ್ರೆಷನ್ ಹೇಗಿದೆ ಅಂತ. ನನ್ನ ಮಗಳು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಯಾಕೆಂದರೆ ನಾನು ಕೊಡಿಸಲ್ಲ, ಅದು ಬೇಡ, ಅಷ್ಟು ಕಾಸ್ಟ್ಲಿ ಇದೆಲ್ಲ ಅಂತ ಹೇಳ್ಬಿಟ್ಟಿದ್ದೆ, ಕೇಳಬಾರ್ದು ಮತ್ತೆ ಅಂತ. ಬಟ್ ಅದನ್ನು ನೋಡಿ ನಿಜ ತುಂಬಾ ಇಷ್ಟ ಆಯ್ತು, ಇಷ್ಟಪಟ್ಲು. ಅದು ಯೂನಿಕಾರ್ನ್ ಥೀಮಲ್ಲಿತ್ತು. ಅದಾದಮೇಲೆ ಈಗ ಲಾಸ್ಟಲ್ಲಿ ನಾವು ಮಾಡಿದಂಥ ಗ್ರೀಟಿಂಗ್ ಕಾರ್ಡನ್ನ ಕೊಡ್ತಾಯಿದ್ದೀನಿ. ಅದನ್ನು ಕೂಡ ನನ್ನ ಮಗಳು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಯಾಕಂದರೆ ನನಗಿರೋ ಕಡಿಮೆ ಟೈಮಲ್ಲಿ ನಾನಿಷ್ಟು ಪೇಷನ್ಸಿಂದ ಇಷ್ಟು ಮಾಡ್ತೀನಿ ಅನ್ನೋದು ಅವಳು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ.
ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ನನ್ನ ಮಗಳು ಇವತ್ತು ತುಂಬಾ ಖುಷಿಪಟ್ಲು ಅಂತ ಹೇಳ್ಬೋದು. ನೆಕ್ಸ್ಟ್ ಡೇ ಏನೆಲ್ಲ ಆಯ್ತಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ತುಂಬ ಜನ ವಿಶ್ ಮಾಡಿದ್ದೀರಾ, ಎಲ್ಲರಿಗೂ thank you so much. ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.